ಎಲ್ಲರಿಗೂ ನಮಸ್ತೆ. ನಮ್ಮದು ಶ್ರೀ ಸಾಯಿ ಪ್ರಕೃತಿ ಫಾರ್ಮ್ ಮತ್ತು ನರ್ಸರಿ ಇದೆ. ನಮ್ಮಲ್ಲಿ ಏಲಕ್ಕಿ ಬಾಳೆ ಸಸಿ ಮತ್ತು g nine ಬಾಳೆ ಸಸಿಗಳನ್ನು ನಾವು ಕರ್ನಾಟಕದಾದ್ಯಂತ ಎಲ್ಲ ಕಡೆಗಳಲ್ಲಿ ತಮ್ಮ ಮನೆಗಳಿಗೆ ತಲುಪಿಸುತ್ತೇವೆ. ಹಾಗೆ ನಮ್ಮ ಹತ್ರ ಎಲ್ಲ ರೀತಿಯ ಗಿಡಗಳು ಸಹ ಸಿಗುತ್ತವೆ. ಅಂದರೆ ಅಡಿಕೆ, ಬಾಳೆ, ತೆಂಗು, ಪಪ್ಪಾಯ, ಚಿಕ್ಕು, ಹಾರ್ಟಿಕಲ್ಚರ್ ಪ್ಲ್ಯಾಂಟ್ಸ್ ಎಲ್ಲ ರೀತಿಯ ಗಿಡಗಳು ಸಿಗ್ತವೆ. ಅದನ್ನು ಕೂಡ ನಾವು ಡೆಲಿವರಿ ಕೊಡ್ತೀವಿ. ಯಾರಿಗಾದರೂ ಬೇಕಾದರೆ ಬಾಳೆ ಗಿಡಗಳು ಫೋನ್ ಮಾಡಿ, ಕೆಳಗಡೆ ನನ್ನ ನಂಬರನ್ನು ಹಾಕಿರ್ತೇನೆ.